ಇವತ್ತು ನಮ್ಮ ಗೋಮಾಳದಲ್ಲಿ ನೋಡಿ ಶ್ರಾವಣಿ ಇಲ್ಲಿ ಇವಳು ಸುಮಂಗಲೆ ಅಂತ ಸುಮಂಗಲೆ ಹಾಂ ರವಿಚಂದ್ರ ದೀಪ ಶಾರದೆ ಶ್ರಾವಣಿ ಬಲರಾಮ ಗಣಪ ಸುಬ್ರಹ್ಮಣ್ಯ ಬುಧವಂತ ಶುಕ್ರಿ ಎಲ್ಲ ಆಟ ಆಡ್ತಿದ್ದಾರೆ ಕುಂಭದ್ರ ಹಾ ಇದ್ದದ್ರಲ್ಲಿ ಇವತ್ತು ವಿಶೇಷತೆ ಏನಂತಂದ್ರೆ ನಮ್ಮ ಮೇಘ ಮೊಟ್ಟ ಮೊದಲನೇ ಬಾರಿ ಗೋಮಾಳಕ್ಕೆ ಬಂದಿದ್ದಾಳೆ ಮೇಘ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಸ್ಟ್ ರೀಸೆಂಟ್ ಆಗಿ ಅವಳನ್ನು ಅವಳನ್ನ ಇವತ್ತು ಮೊದಲನೇ ಬಾರಿ ಗೋಮಾಳಕ್ಕೆ ಕರೆದುಕೊಂಡು ಬಂದಿರುವಂಥದ್ದು ವಿಶೇಷ ಅಲ್ಲಿ ನೋಡ್ಬೋದು ನೀವು ಅಲ್ಲಿದ್ದಾಳೆ ಮೇಘ ಮೇಘ ಇವ್ನು ನೋಡಿ ಕುಂಭಭದ್ರ ಕುಂಭಭದ್ರಾ ಇವತ್ತು ಮತ್ತೆ ಬಂತ ಇದು ನಾಗರಾಜ ಇದು ನೋಡು ಇದು ಹುಲ್ಲನಪಿಂಡಿ ಸಂತಿಗೆ ಹತ್ತಿ ಉಂಡೆ ಬರ್ತದ ಬೇರೆ ಕೊಟ್ಬಿಡು ಕರ ಕದೇ ಆಟ ಆರದು ದೀಪ ಏಳು ದೀಪ ಎಂತದ ಹ್ಞೂ ಎಂತದೋ ಎಂತದು ಹಾಂ ಅಯ್ಯೋ ಕೋಡು ಬಂದತ್ತಲ್ಲ ಅಬ್ಬಾ ನೋಡಿ ಮೇಘ ಇಲ್ಲಿದ್ದಾಳೆ ಮೇಘ ಬಾಯ್ಲಿ ಅಲ್ಲೆಂತ ಮಾಡ್ತಿದ್ದೆ ಮೂಲೆ ಹೊಕ್ಕಂಡೆ ಥೋ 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 ಮೇಘ ಬಾಯ್ಲಿ ಮೇಘಾ ಹಚ್ಚಿಗೋಗು ಹಾ ಅಚ್ಚಿಗೋಗು ಹ್ಞೂ ನೋಡಿ ಮೇಘ ಮೊದಲನೇ ಬಾರಿ ಅವಳು ಹುಟ್ಟಿದ ಮೇಲೆ ಇದು ಅವಳಿಗೆ ಫಸ್ಟ್ ಟೈಮ್ ಇಲ್ಲಿ ಗೋಮಾಳದಲ್ಲಿ ಹ್ಯಾಂಗಿದ್ದೆ ಬೇಗ ಚಲೋ ಆಗ್ತಿದ್ದ ನಿಂಗೆ ಗೋಮಾಳದಲ್ಲಿ ಆಟ ಖುಷಿ ಆಗ್ತಿದ್ದ ನಿನಗೆ ಮೇಘ ಗೋಮಾಳದಲ್ಲಿ ಹ್ಯಾಂಗ ಅನ್ನಿಸ್ತಿದ್ದು ನಿಂಗೆ ಇದು ಒಳ್ಳೆ ಮಕ್ಕಳನ್ನು ಫಸ್ಟ್ ಡೇ ಪ್ಲೇ ಸ್ಕೂಲಿಗೆ ಬಿಡ್ತಾರಲ್ಲ ಹಾಗೆ ಹಾಂ ಹೌದು ಮೇಘನ ಫಸ್ಟ್ ಟೈಮ್ ಪ್ಲೇಸ್ ಬಿಟ್ಟಿದ್ದು ಇವಳದ್ರಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ಇವಳಮ್ಮ ತುಂಬ ಒಳ್ಳೆಯವಳು ಸುಮಿತ್ರ ಗುಜರಾತಿಂದ ಬಂದಿದ್ದು ಆದರೆ ನಮ್ಗೆಲ್ಲ ಹಾಲು ಕೊಡ್ತಾಳೆ ಇವಳು ಅಮ್ಮನ ಹಾಲೇ ಕುಡಿಯೋದಿಲ್ಲ ಇವಳಿಗೆ ನಾವು ಹಾಲು ಕರೆದು ಬಾಟ್ಲೇಲಿ ಕುಡಿಸ್ಬೇಕು ಅದು ಯಾವಾಗಲೂ ಡೇಂಜರ್ ಯಾಕಂದ್ರೆ ಅಮ್ಮನ ಹಾಲನ್ನು ಸ್ವತಃ ಅವರು ಕುಡಿದ ಹಾಗೆ ನಾವು ಕುಡಿಸಿದ್ರೆ ಆಗಲ್ಲ ಯಾಕಂದ್ರೆ ಅವರ ಅಗತ್ಯ ಎಷ್ಟಿದೆ ಅವರ ದೇಹಕ್ಕೆ ಎಷ್ಟು ಬೇಕು ಅನ್ನೋ ರೀತಿಯಲ್ಲಿ ಆ ಮಗುವೇ ಅದನ್ನು ಕುಡಿದ್ರೆ ಮಾತ್ರ ಆರೋಗ್ಯದಿಂದ ಇರೋದು ನಾವು ಇಷ್ಟು ದಿನಗಳಿಂದ ಪ್ರಯತ್ನ ಮಾಡ್ತಿದ್ದೀವಿ ಇವಳು ಮಾತ್ರ ಅಮ್ಮನ ಕೆಚ್ಚಲಿಗೆ ಬಾಯಿ ಇಟ್ಟು ಹಾಲನ್ನೇ ಕುಡಿಯೋದಿಲ್ಲ ಹಾಗೆ ಅಂತ ಅವಳು ಕೊಡ್ತಾಳೆ ಸುಮಿತ್ರ ಪಾಪ ಒದಿಯೋದಿಲ್ಲ ಸುಮಿತ್ರ ಏನೂ ತೊಂದರೆ ಕೊಡಲ್ಲ ಅವಳು ಕೊಡ್ತಾಳೆ ಹಾಲನ್ನು ಆದರೆ ಇವಳು ಬಾಯಿ ಇಟ್ಟು ಹಾಲು ಕುಡಿಯೋದೇ ಇಲ್ಲ ನಾವು ಫಸ್ಟ್ ಡೇಯಿಂದ ಟ್ರೈ ಮಾಡಿ ಮಾಡಿ ಇವತ್ತಿನ ತನಕ ಟ್ರೈ ಮಾಡ್ತಾನೇ ಇದ್ದೀವಿ ಸೊ ನಮ್ಗೆ ಅದೇ ಒಂದು ಭಯ ಎಲ್ಲಿ ಅವಳ ಇಮ್ಯುನಿಟಿ ಸಪ್ರೆಸ್ ಆಗಿಬಿಡತ್ತಾ ಅವಳ ಬೆಳವಣಿಗೆ ಕುಂಠಿತ ಆಗಿಬಿಡತ್ತಾ ಅಂತ ಸೊ ಇವತ್ತು ಹೀಗಂತೂ ಬಂದಿದ್ದಾಳೆ ಗೋಮಾಳಕ್ಕೆ ಫಸ್ಟ್ ಟೈಮ್ ಬಿಟ್ಟಿರೋಂಥದ್ದು ಇಲ್ಲೆಲ್ಲ ಮಕ್ಕಳದ್ದು ಆಟ ನಡೀತಾ ಇದೆ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಹೆಂಗ ಓಡ್ತಿದ್ದಾಳಂತ ಈಗ ನೋಡಿ ನಮ್ಮ ಮೇಘ ಹೇಗೆ ಓಡ್ತಿದ್ದಾಳೆ ಹೇಳಿ ಮೇಘ ಇವಳೇ ಮೇಘ ಗುರ್ತು ಸಿಗ್ತಾ ಇದೆಯಾ ನಿಮಗೆ ಮೇಘ ಮತ್ತೆ ಶುಕ್ರಿ ಕನ್ಫ್ಯೂಷನ್ನ ಇವಳು ಶುಕ್ರಿ ಶುಕ್ರಿ ದೊಡ್ಡವಳು ಎರಡು ಮೂರು ತಿಂಗಳಾಯ್ತು ಅವಳಿಗೆ ಆದರೆ ಆ ತಳಿಯೇ ಹಾಗೆ ಮಲೆನಾಡು ಗಿಡ್ಡ ತಳಿ ಆಗಿರೋದ್ರಿಂದ ಅವು ಹಾಗೆ ಇರುತ್ತೆ ಏ ಹೇಳು ಸುಮಂಗಲೆ ಸುಮಂಗಲೆ ಅಂಥದ್ದು ಎಂಥದ್ದು ಎಂಥದ್ದು ಮುದು ಅದು ನೋಡು ಅದು ನೋಡು ಅದು ನೋಡ ಅವನಲ್ಲಿ ಎಂತಕ್ಕೆ ಹಂಗೆ ಮಾಡ್ತೀಯಾ ಹಾಂ ಸುಮಂಗಲೆ ಅರಾಮಿದ್ಯಾ ಅರಾಮಿದ್ಯಾ ಓ ನಿನ್ ಕಿವೆ ಎಷ್ಟು ಇವತ್ತು ಕುಂಭಭದ್ರನೂ ಬಂದಿದ್ದಾನೆ ನಮ್ ಪ್ಲೇ ಸ್ಕೂಲಿಗೆ ಯೋಗಿನಿ ಎಂತ ಫೈಟಿಂಗ್ ಮಾಡೋದು ಫೈಟಿಂಗ್ ಅಂತಕ್ಕೆ ಇಲ್ಲಿ ಫೈಟಿಂಗ್ ಯಾಕೆ ಹೇಳು ನಾ ಈಗ ಸುಮಂಗಲನ ಬಿಟ್ಟು ಯೋಗಿನಿ ಮುಟ್ಲಿಕ್ಕೆ ಹೋದರೆ ಸುಮಂಗಲ ಫೈಟಿಂಗು ಅಲ್ಲಿ ನೋಡಿ ಅಲ್ಲಿ ಈಗ ಯೋಗಿನಿ ಸುಮಂಗಲಂಗೆ ಹೊಡಿತಿದ್ದಾಳೆ ಅಂದರೆ ತಲೆ ಮೇಲೆ ಇದು ಮಾಡ್ತಿದ್ದಾಳೆ ಯಾಕೆ ಅಂತಂದರೆ ಹಾಂ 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 ಇಬ್ಬರದ್ದು ಫೈಟಿಂಗ್ ಯಾರಿಗೆ ಯಾರಿಗೆ ಈಗ ಮಸಾಜ್ ಮಾಡಬೇಕು ಯಾರಿಗೆ ಮಾಡಬೇಕು ಯೋಗಿನಿ ಓನೆ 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 ಎಲ್ಲರೂ ಸೇರಿ ಒಟ್ಟಿನಲ್ಲಿ ಎಂತ ಮಾಡಿದ್ವೆ ಯಾರ್ಯಾರು ಬಲೆ ತಿಂದ ನಂಗೆ ಹೇಳು ನೋಡುವ ಯಾರ್ಯಾರು ಬಲೆ ತಿಂದ ಹಾ ಯಾರ್ಯಾರು ಬಲೆ ತಿಂದು ಅಬ್ಬಾ ನೋಡಿಲಿ ನೋಡು ನೋಡಿ ನೋಡು ಎಲ್ಲರೂ ಬಲೆ ತಿಂತ ಇದ್ವಲ್ಲ ತಿನ್ನಡ್ದೆ ಏ ಬಲೆ ತಿನ್ನಡೀ ಹ ಥೋ ಆಯ್ತು ಈ ಬಲೆ ತೆಗಸಿ ಇಲ್ಲಿ ಬೇರೆ ಹಾಕುದೇಯ ಇವು ಕೇಳ್ತು ಇಲ್ಲ ಅಂದ್ರೆ ಈಗ ಆಯ್ತು ಇವತ್ತೇ ತೆಗಸ್ತೇ ಎಲ್ಲ ಬಲೆನೂ ತೆಗಸ್ತೆ ನೀಂಗ ಒಬ್ಬರು ಹೇಳಿದ್ಮಾರ ಕೇಳ್ತಿರ್ಲಿಲ್ಲ ಅಲ್ದ ಬಲೆ ಮುಟ್ಟಡಿ ಅಂದ್ರೆ ಹಾ ಅಬ್ಬಾ ನೀ ದೊಡ್ಡೋಳೆ ಕಣ್ಣು ನೀನು ಹ್ಮ್ ಬಲೆ ತಿನ್ನಡಿ ನೋಡುವ ಯಾರು ಹಾ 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 ನೋಡ್ ನೋಡ್ ನೋಡಲಿ ಕಿಲಾಡಿ ಮಾಡೋದು ಅಂತಂದ್ರೆ ಒಂದು ಇತಿ ಮಿತಿ ಬೇಡ್ದ ಅದಕ್ಕೆ గణప నోడు నోడు నమ్ సుందరి శుభో ఆ శుభ అంత శుభో అంతదుజ్జబ్దె ఎట్టు చందో ఔశుభో ఓకే మేగ హయష్చందా బిస్ల కాస్తా నింది దాళును ఉడేలు గనప్పా ఇల్పా బా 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 ఏ మా కుంబా ಇವ ನೋಡಿ ಈ ಒಂದು ಬೆನ್ನಿನ ಮೇಲೆ ಮಾತ್ರ ಕಂದು ಬಣ್ಣ ತಲೆ ಹತ್ರ ಕಂದು ಬಣ್ಣ ಮಹಿಎೆಲ್ಲ ಬಿಳಿ ಬಣ್ಣ ಭದ್ರಾಣಿಯ ಮಗ ಇವನು ಸೊ ಭದ್ರಾಣಿಯ ಮಗಂಗೆ ತಲೆ ಮುಖ ಮಾತ್ರ ಭದ್ರಾಣಿ ಬಣ್ಣ ಬಂದಿದೆ ಉಳಿದಿದೆಲ್ಲ ತಂದೆಯ ಬಣ್ಣ ಬಂದಿದೆ ಎಷ್ಟು ಚಂದಕ್ಕೆ ಬಿಸಿಲು ಕಾಸ್ತಾ ಇದ್ ನೋಡು ಅಲ್ಲಿ ನೋಡು ಅಲ್ಲಿ ಶುಕ್ರಿ ಏನು ಮಾಡ್ತಿದ್ದಾಳೆ ನೋಡು ಶುಕ್ರಿ ಇದು ನೋಡು ಇದು ಮಲ್ನಾಡ್ ಗಿಡ್ಡದ ಶುಕ್ರಿ ಎರಡು ಮೂರು ತಿಂಗಳಾಯಿತು ಇವಳು ಗೀರ್ ತಳಿಯ ಮೇಘ ಮೊನ್ನೆ ಹುಟ್ಟಿದ್ದು ಶುಕ್ರವಾರ ಕಳೆದ ಶುಕ್ರವಾರ ಹುಟ್ಟಿದ್ದು ಹ್ಮ್ ಸೊ ವ್ಯತ್ಯಾಸ ನೋಡಿ ಈ ಎರಡು ಮೂರು ತಿಂಗಳ ನಾನು ಕರಿಮಣೆ ಅಂತ ತಿಂತ ಎರಡು ತಿಂಗಳ ಆಗಿರೋ ಮಲೆನಾಡು ಗಿಡ್ಡಕ್ಕೂ ಹಾಂ ಒಂದು ವಾರದ ಘೀರ್ ತಳಿಗೂ ನೋಡಿ ಇವಳೇ ದೊಡ್ಡೊಡ್ತರ ಅನ್ನಿಸ್ತಾಳಲ್ಲ ಅಂದ್ರೆ ಆ ತಳಿಯ ವೈಶಿಷ್ಟ್ಯತೆ ಅದಿರುತ್ತೆ ನಾವು ಕಂಪೇರ್ ಮಾಡೋದಿಕ್ಕಾಗಲ್ಲ ಈ ಗೀರ್ ತಳಿಯ ಬೆಳವಣಿಗೆ ಆ ರೀತಿಯಾಗಿರುತ್ತೆ ಹುಟ್ಟಿದ ದಿನವೇ ಕರು ತುಂಬಾ ದೊಡ್ಡದಿರುತ್ತೆ ನಮ್ಮ ಮಲೆನಾಡು ಗಿಡ್ಡದಲ್ಲಿ ಗಿಡ್ಡ ತಳಿ ಹೆಸರೇ ಹೇಳೋ ಹಾಗೆ ಮಲೆನಾಡು ಗಿಡ್ಡ ತುಂಬಾ ಗಿಡ್ಡಕ್ಕೆ ಬಟ್ ಚುರುಕಾಗಿರುತ್ತೆ ಕುಂಭದ್ರ ಅಂತದು ಮಗ ನೀನು ಇವತ್ತು ಬಂದಲ್ದ ಗೋಮಾಳದಲ್ಲಿ ಮಸ್ತಿ ಮಾಡ್ತಿದ್ದೀಯ ಖುಷಿ ಆಗ್ತಿದ್ದ ಬಿಸಿಲು ಕಾಸ್ತಿದ್ಯಾ ಹ್ಞೂ ಶುಕ್ರಿ ತಿನ್ನೋದು ನೋಡಿ ಕುಂಭ ಡೌಟ್ ಬಂತು ಏನು ತಿಂತಿದ್ದಾಳೆ ಇವಳು ಒಬ್ಬರನ್ನ ನೋಡಿ ಒಬ್ಬರು ಕಲಿತಾರೆ ಹಾಗೆ ಅವನು ಈಗ ಬಂದ ಇಲ್ಲಿ ಬುದ್ಧವಂತ ಇವನು ಬುಧವಾರ ಹುಟ್ಟಿದ್ದ ಬುಧವಾರ ಹುಟ್ಟಿದ್ದಕ್ಕೆ ಅವನಿಗೆ ಬುದ್ಧವಂತ ಅಂತ ಹೆಸರಿಟ್ಟಿದ್ದು ಈಗ ಇವರನ್ನಿಬ್ರನ್ನ ನೋಡಿ ಕುಂಭಭದ್ರ ನಾ ಯಾವ ಕಡೆಯಿಂದ ತಿನ್ನಲಿ ಇವಳನ್ನ ಹಾಂ ಇವನು ಒಂದು ಕಡೆಯಿಂದ ಸೀರೆ ಹಿಡ್ಕೊಂಡು ತಿಂಬಳು ಶುರು ಮಾಡ್ದ ಹೀಗೆ ನಾವು ಮಕ್ಕಳ ಮನುಷ್ಯರಾದರೂ ಬಂತು ಪಶುಗಳಾದರೂ ಬಂತು ನಾವು ಯಾವತ್ತೂ ಕೂಡ ಬೇರೆಯವರನ್ನು ನೋಡಿ ಕಲಿಯೋದೇ ಜಾಸ್ತಿ ನೋಡಿ ಇವನಿಗೆ ಏಯ್ ಕುಂಭದ್ರ ಅವನು ಇವರನ್ನು ನೋಡ್ಕೊಂಡು ಇವನು ಕಲಿತಿದ್ದ ಈಗ ಸೀರೆ ತಿಂಬುದು ಕೈ ತಿಂಬುದು ತಲೆ ತಿಂಬುದು ಅಲ್ಲದೇ ನಾನು ಏಯ್ ಈ ಥರ ಹಸುಗಳ ಜೊತೆ ನೀವು ಸಮಯವನ್ನು ಕಳೆದ್ರೆ ನಮ್ಮಲ್ಲಿರುವಂಥ ಎಲ್ಲ ರೀತಿಯ ರೋಗಗಳು ನಿವಾರಣೆ ಆಗುತ್ತೆ ಟೆನ್ಷನ್ ಆ್ಯಂಗ್ಸೈಟಿ ಅಂತಂತೂ ನೋಡಿ ನೀವೇನಾದರೂ ತುಂಬ ಸ್ಟ್ರೆಸ್ಸಲ್ಲಿದ್ದರೆ ಟೆನ್ಷನಲ್ಲಿದ್ದರೆ ಶುಭ ಟೆನ್ಷನ್ನು ಸ್ಟ್ರೆಸ್ಸಲ್ಲೆಲ್ಲ ಇದ್ದರೆ ಈಗ ನೀವೇ ಹೇಳಿ ನಿಮಗೆ ಕೇವಲ ಈ ಒಂದು ವಿಡಿಯೋ ನೋಡಿನೇ ನಿಮಗೆ ಸ್ಟ್ರೆಸ್ ರಿಲ್ಯಾಕ್ಸ್ ಆದ ಸ್ಟ್ರೆಸ್ ರಿಲೀಸ್ ಏ ಸುಬೋ ಅಂತ ಅನ್ನಿಸ್ತಿದ್ರೆ ಎಲ್ಲ ಕಡೆಯಿಂದ ಇವರು ನನಗೆ ಹೊಡೆದ್ರೆ ನಾನು ಎಲ್ಲೋಗಿ ಸ್ಟ್ರೆಸ್ ರಿಲೀಸ್ ಆಗ್ತಿದೆ ಅಂತ ನಿಮ್ಗೆ ಅನಿಸಿದ್ರೆ ಇನ್ನು ಇಲ್ಲಿ ನೀವೇ ಕೂತು ಇದನ್ನೆಲ್ಲ ಮಾಡಿಸ್ಕೊಂಡಾಗ ಹೇಗಾಗ್ಬೋದು ನೀವೇ ಹೇಳಿ ನಿಮ್ಮ ಒತ್ತಡದಿಂದ ಬರದೇ ಇರಲಿಕ್ಕೆ ಸಾಧ್ಯ ಇದೆಯಾ ಖಂಡಿತವಾಗಿ ಯಾವುದೇ ರೀತಿಯ ಮಾನಸಿಕವಾದಂಥ ಉದ್ವೇಗ ಇರ್ಬೋದು ಒತ್ತಡ ಇರ್ಬೋದು ಅದರಿಂದ ನೀವು ಹಾಗಾಗಿ ವಿದೇಶಗಳಲ್ಲಿ ಕೌಕಡ್ಲಿಂಗ್ ಥೆರಪಿ ಅನ್ನುವಂಥದ್ದು ತುಂಬಾ ಒಂದು ಪಾಪ್ಯುಲಾರಿಟಿಯನ್ನು ಜನಪ್ರಿಯತೆಯನ್ನು ಪಡಿತಾ ಇದೆ ತಾ ಈ ಥರ ಹಸುಗಳ ಜೊತೆ ಸಮಯವನ್ನು ಸ್ಪೆಂಡ್ ಮಾಡಲಿಕ್ಕೆ ಅಂತ ತಾಸಿಗೆ ಇಂತಿಷ್ಟು ಅಂತ ಹಣ ಕೊಟ್ಟು ಹೋಗ್ತಾರೆ ನಾವು ಹೇಗೀಗ ಸಿನಿಮಾಕ್ಕೆ ಅಂತ ಟಿಕೆಟ್ ತೊಗೊಂಡು ಹೋಗಿ ಕುತ್ಕೊಳ್ಳಲ್ವಾ ಅದೇ ಥರ ವಿದೇಶಗಳಲ್ಲಿ ಹಸುಗಳ ಜೊತೆಯಲ್ಲಿ ಸಮಯ ಕಳೀಲಿಕ್ಕೆ ಅಂತಾನೆ ಒಂದು ಗಂಟೆಗೆ ಇಂತಿಷ್ಟು ಅಂತ ಹಣವನ್ನು ನೀಡಿ ಸಮಯವನ್ನು ಕಳೀತಾರೆ ಇದರಿಂದಾಗಿ ಎಷ್ಟೋ ವರ್ಷಗಳಿಂದ ಇದ್ದಂತಹ ಮಾನಸಿಕವಾದಂತಹ ಕಾಯಿಲೆಗಳು ಉದ್ವೇಗ ನಿವಾರಣೆ ಆಗ್ತಾ ಇದೆ ಎಲ್ಲ ರೀತಿಯ ಸಮಸ್ಯೆಗಳಲ್ಲಿ ಪರಿಹಾರ ಆಗ್ತಿದೆ ಅನ್ನೋದು ಕೂಡ ಪ್ರೂವ್ ಆಗ್ತಾ ಇರುವಂಥದ್ದು ತಿನ್ಸಕೋ ಐ ಕೆರೆ ಇತ್ತಾ ಹೊಲ್ಲಲ್ಲಿ ಹೊಲಲ್ಲಿ ಕೆರೆ ಇತ್ತ ಇವ ಮುಧುವಂತ ನೀವು ಕುಂಭಭದ್ರಾ ಹೌದೆ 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 ಹ್ಞೂ ಹೌದು ಕುಂಭದ್ರಾ ಮುದ್ದು ನೀನು ಹಾ ರೇ ಶುಕ್ರಿ ಶುಕ್ರಿ ಂಗೆ ನಿಂಗೆ ನಿಂಗನೆ ತಿನ್ಕೊಳ್ಳಿ ನಾನು ತಿಂದ ಸಾಕು ಕುಂಭಭದ್ರ ಬುದ್ಧಂತ ಮೇಘ ಸುಮ್ಮನೆ ನೋಡ್ತಿದ್ದು ಎಂತ ಕೇಳಿ ಮೇಘಂಗಿದು ಮೊದಲನೇ ದಿನ ಈ ಪ್ಲೇ ಸ್ಕೂಲಲ್ಲಿ ಮೇಘ ಇವತ್ತು ಮೊದಲನೇ ಬಾರಿ ಬಂದಿರುವಂಥದ್ದು ಎಂತದ ಸಾಕು ಕುಂಭಭದ್ರ ಎದ್ಕಳ ಎಂತ ಇದು ಕಾಲಿಗೆ ಬಿದ್ದವ್ರಂಗೆ ಎದ್ಕ ಒಳ್ಳೇದಾಗ್ಲಿ ಒಳ್ಳೇದಾಗಲಿ ಒಳ್ಳೆಯದವ್ ನೀನು ನೀನು ಹ್ಞೂ ಮಹಾನಂದಿ ಆಗವು ನೀನು ಎಂತಾಗವಳು ಮಹಾನಂದಿ ಆಗವು ನೀನು ಕುಂಭದ್ರ ಒತ್ತದೊದ್ದಕ್ಕೆ ಬೆಳೆಯವಳು ಹ್ಞೂ ಮಹಾನಂದಿ ಒಂಥಾಗ ನೀನು ಮಹಾನಂದಿ ನಿಂಗೆ ಒಂದು ಪದ್ಯ ಹೇಳ ನಾನು ಯಾವ ಪದ್ಯ ಹೇಳಿ ನಿಂಗೆ ಹ್ಞೂ ಇಲ್ಲಿ ಕೇಳು ಕುಂಭದ್ರ ಇಲ್ಲಿ ಕೇಳು ಶ್ರಾವಣಿ ಇಲ್ಬಾ ಇಲ್ಬಾ ಶ್ರಾವಣಿ ಹಾ ಇವಳಿಗಂತೂ ಶ್ರಾವಣಿಗೆ ಪಾಪ ಇಡೀ ಮೈ ತುಂಬ ಲಂಪಿಸಾಗಿತ್ತು ಇಡೀ ಮೈಯ ಚರ್ಮ ಗಾಯ ಆಗಿ ಕೊಳತ್ತು ಈಗ ಹೊಸ ಚರ್ಮ ಬಂದಿರೋದು ಇದೊಂದು ಪುನರ್ಜನ್ಮ ಅಂತಾನೆ ಹೇಳ್ಬೋದು ನೋಡಿ ಈಗ ಆಕ್ಟಿವ್ ಆಗಿ ಓಡಾಡ್ಕೊಂಡಿದ್ದಾಳೆ ಕುಂಭಭದ್ರ ಓ ಕುಂಭದ್ರ ಇಲ್ಲಿ ಕೇಳು ನಾನು ನಾನೆಂದೆನಲು ನಾನಿಲ್ಲ ಎನ್ನುವನು ನಾನಿರದ ಕಡೆಯಿಲ್ಲ ಅವನಿರುವನು ನಾನು ನೀನೆಂದೆನ್ನುವ ಭಾನುಭೂಮಿಯ ನಡುವೆ ಕಂಡು ಕಾಣದ ಹಾಗೆ ಅವಿತಿರುವನು ಎಲ್ಲವನು ತೊರೆದವನು ಎಲ್ಲಿಯೂ ನಿಲ್ಲದವನು ಏನು ಇಲ್ಲದ ಬರಿಯ ಬೂದಿಯ ಲೀಹನು ಕಲ್ಲು ಮಣ್ಣಂದೆನದ ಎಲ್ಲೆಡೆಯೂ ಇರುವವನು ಕಲ್ಲು ಹೃದಯದ ಒಳಗೆ ಬರಿಯ ಕಲ್ಲವನು ಕಲ್ಲು ಎಲ್ಲೆಡೆಯೂ ಇರುವವನು ಕಲ್ಲು ಹೃದಯದ ಒಳಗೆ ಬರಿಯ ಕಲ್ಲವನು ನೋಡಿ ಇವತ್ತವನು ಆಟ ಆಡುವಾಗ ಹೋದ್ವಾರ ಇಲ್ಲಿ ಬಿದ್ದು ಪೆಟ್ಟು ಮಾಡ್ಕೊಂಡಿರೋದು ಸ್ವೆಲ್ಲಿಂಗ್ ಇನ್ನೂ ಇದೆ ನೋಡಿ ಕಾಲಲ್ಲಿ ಈ ಕಾಲು ನೋಡಿ ಈ ಕಾಲು ನೋಡಿ ಆದರೆ ಬಿದ್ದ ಒಂದೆರಡು ದಿನ ಎಲ್ಲ ಇಲ್ಲಿ ಮುಟ್ಟಿದ್ರು ಅವನಿಗೆ ನೋವಾಗ್ತಿತ್ತು ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ ಇವಾಗ ನೋವು ಸ್ವಲ್ಪ ಕಡಿಮೆ ಆಗಿದೆ ಆದರೆ ಸ್ವೆಲ್ಲಿಂಗ್ ಇನ್ನೂ ಇದೆ ಹೀಗೆ ಏನಲ್ಲ ಅಂದರೆ ನಾವು ಬಿಟ್ಟು ಮೇಯಿಸೋದಕ್ಕೂ ಅವ್ರನ್ನ ಬಿಟ್ಟು ದೊಡ್ಡ ಮಾಡೋದಕ್ಕೂ ಹಾಗೆಯೇ ಅವರನ್ನು ನಾವು ಕಟ್ಟಿ ಸಾಕೋದಕ್ಕೂ ಎರಡಕ್ಕೂ ಅದರದೇ ಆದಂಥ ಒಂದಿಷ್ಟು ಒಳ್ಳೆಯ ಅಂಶ ಕೆಟ್ಟ ಅಂಶ ಎರಡೂ ಇದೆ ಸೊ ಅದನ್ನು ನೋಡಿಕೊಂಡು ಒಂದೊಂದು ಸತಿ ಹಳೆ ಜನ ನಮ್ಮಲ್ಲಿ ಯಾವತ್ತು ಅದಕ್ಕೆ ಬಿಟ್ಟು ಕಟ್ಟಿ ಮಾಡುವ ಪದ್ಧತಿ ಅಂತ ಹೇಳ್ತಿದ್ರು ಅಂದರೆ ಅಲ್ಲಿ ಸಂಪೂರ್ಣವಾಗಿ ಬಿಟ್ಟೇ ಇಡುವ ಪದ್ಧತಿಯೂ ಅಲ್ಲ ಸಂಪೂರ್ಣವಾಗಿ ಕಟ್ಟಿಡೋ ಪದ್ಧತಿಯೋ ಅಲ್ಲ ಬಿಟ್ಟಿ ಕಟ್ಟಿ ಮಾಡೋದು ಅಂತ ಅಂದರೆ ಬೆಳಗ್ಗೆ ಒಂದು ಸತಿ ಎಲ್ಲದನ್ನ ಬಿಟ್ಟು ಅವು ಮೀನ್ಕೊಂಡು ಓಡಾಡಿಕೊಂಡು ಆಟ ಆಡಿಕೊಂಡು ಬರೋದು ಮತ್ತು ಸಂಜೆ ಆಗ್ತಿದ್ದ ಹಾಗೆ ಕಟ್ಟಿಡೋ ಅಂಥದ್ದು ಸೊ ಈ ಬಿಟ್ಟು ಕಟ್ಟು ಮಾಡುವಂತಹ ಪದ್ಧತಿ ಒಂದು ಲೆಕ್ಕದಲ್ಲಿ ಹೆಚ್ಚಿಗೆ ಸೂಕ್ತ ಅಂತ ನಮಗೂ ಅನ್ನಿಸ್ತಾ ಇದೆ ನೋಡಬೇಕು ಈಗ ನಮ್ಮಲ್ಲಿ ಎರಡೂ ಥರದ್ದು ಇದೆ ಕಂಪ್ಲೀಟ್ಲಿ ಬಿಟ್ಕೊಂಡಿರೋರು ಇದ್ದಾರೆ ಹಾಗೆ ಅನಾರೋಗ್ಯದಿಂದ ಇದ್ದವ್ರನ್ನ ನಾವು ಕಂಪ್ಲೀಟಾಗಿ ಕಟ್ಟಿರೋದು ನೀವು ನೋಡಿದ್ದೀರಾ ಇವರೆಲ್ಲ ಈಗ ಬಿಟ್ಟಿ ಕಟ್ಟಿ ಮಾಡುವಂಥದ್ದು ಇವ್ರನ್ನೆಲ್ಲ ನಾವು ಹಗ್ಲಿಡಿ ಬಿಡ್ತೀವಿ ಮತ್ತು ಸಂಜೆ ಆಗ್ತಿದ್ದ ಹಾಗೆ ಕಟ್ಟಿಡ್ತೀವಿ ಸೊ ಈ ರೀತಿಯಾಗಿ ಬಿಟ್ಟುಕಟ್ಟು ಪದ್ಧತಿಯಲ್ಲಿ ಕೂಡ ನಾವು ನೋಡ್ಕೊಳ್ತಾ ಇರುವಂಥದ್ದು ಯಾವ ಯಾವ ಒಂದು ಪದ್ಧತಿಯಿಂದ ಏನೇನು ಬೆನಿಫಿಟ್ಸ್ ಆಗುತ್ತೆ ಏನೇನು ತೊಂದರೆಗಳು ಬರುತ್ತೆ ಎರಡರ ಬಗ್ಗೆಯೂ ನಾವು ಸ್ಟಡೀಸನ್ನು ಮಾಡ್ತಾ ಇದ್ದೀವಿ ಇನ್ನಷ್ಟು ಹೆಚ್ಚಿನ ರಿಸರ್ಚ್ಗಳು ಇದ್ರ ಬಗ್ಗೆ ನಾವು ಮಾಡೇ ಮಾಡ್ತೀವಿ ಮಾಡಿಕೊಂಡು ಯಾವುದು ಸೂಕ್ತ ಅನ್ನೋದನ್ನು ನಾವು ಆಯ್ಕೆ ಮಾಡ್ತೇವೆ ಹಾಗೆ ಆ ಕಡೆಯೂ ಮುಕ್ತ ಗೋಶಾಲೆಯಲ್ಲಿ ಎಲ್ಲ ಹಸುಗಳು ಓಡಾಡ್ತಾ ಇರುವಂಥದ್ದು ಸೊ ಇವತ್ತು ನಮ್ಮ ಈ ಎಲ್ಲ ಪುಟ್ಟ ಕರುಗಳನ್ನು ನೀವು ನೋಡಿದ್ರಿ ಪುಟಾಣಿ ಕರುಗಳನ್ನು ನೋಡಿ ನಿಮ್ಮ ಮನಸ್ಸು ಓ ಅಲ್ ನೋಡಿ ಮೇಘ ಹೇಗೆ ಮಲಗ್ತಿದ್ದಾಳಂತ ಬಿಸಿಲಲ್ಲೇ ಕೂತ್ಕೊಂಡು ಮಲಗ್ತಿದ್ದಾಳವಳು ರೆಸ್ಟ್ ಮಾಡಲಿಕ್ಕೆ ಇವ್ರಿಗೆ ನೋಡಿ ಸನ್ಲೈಟಲ್ಲಿ ನಿದ್ದೆ ಮಾಡಿ ಅಥವಾ ರೆಸ್ಟ್ ಮಾಡಿ ಅಂತ ನಾವು ಯಾರು ಹೇಳ್ಕೊಟ್ಟಿರಲ್ಲ ಅಲ್ವಾ ಅವಾಗೆ ಹೇಗೆ ಒಂದು ಬಿಸಿಲನ್ನು ಕಾಸುವಂತಹ ಅಭ್ಯಾಸವನ್ನು ಮಾಡ್ಕೋತಾರೆ ನೋಡಿ ಈಗ ಮೇಘಾಲ ಹೋಗಿ ಕೂತ್ಲು ಈಗ ಅವಳು ಪಕ್ಕ ಹೋಗಿ ಬಹುಶಃ ಕುಂಭಭದ್ರಾ ಕೂತ್ಕೊಳ್ತಾನಾ ಹೌದು ಅನ್ಸುತ್ತೆ ಇಲ್ಲ ಈ ಕಡೆನೆ ಬಂದ ಅಂದ್ರೆ ಹೆಸರು ಕೇಳಿದ ತಕ್ಷಣ ಎಲ್ರಿಗೂ ಅವ್ರವ್ರ ಹೆಸರಿಗೆ ಸ್ಪಂದಿಸ್ಲಿಕ್ಕೆ ಗೊತ್ತು ಈ ಅಂದ್ರೆ ನಾನೇ ಈಗ ಸುಮಂಗಲೆ ಅಂದ್ರೆ ನಾನೇ ಅಂತ ಗೊತ್ತು ಅಲ್ದ ನಿಂಗೆ ಗೊತ್ತಿದ್ದು ಅಲ್ದ ನೀನೇ ಸುಮಂಗಲೆ ಹೇಳಿ ನೋಡಿ ಹೇಗೆ ಉತ್ತರ ಕೊಡ್ತಾಳೆ ಅಂತ ನೋಡಿ ನೋಡಿ ಹ ರವಿಚಂದ್ರ ರವಿಚಂದ್ರ ಕಿಲಾಡಿ ಮಾಡೋದು ಎಲ್ಲರಿಗೂ ತೊಂದರೆ ಕೊಡೋದು ಹಿಂಗೆ ಆಟ ಆಡ್ಕೊಂಡು ಇದು ಮಾಡಿಕೊಂಡು ಸೊ ಇವತ್ತಿನ ಈ ಒಂದು ಲೈವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ಇನ್ನಷ್ಟು ಗೋಶಾಲೆ ಸಂಬಂಧಿ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ ಅದಕ್ಕೂ ಮೊದಲು ನಿಮಗೆ ಇವತ್ತಿನ ಈ ಒಂದು ಗೋಶಾಲೆಯ ಕರುಗಳನ್ನು ಗೋಗಳನ್ನು ನೋಡಿದ್ದು ಖುಷಿಯಾಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮೆಲ್ಲ ಫ್ಯಾಮಿಲಿ ಗ್ರೂಪ್ಗಳಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಅವರು ಕೂಡ ಈ ಎಲ್ಲ ವೀಡಿಯೋವನ್ನು ನೋಡಿ ಕಸುಗಳನ್ನು ನೋಡಿ ಕರುಗಳನ್ನು ನೋಡಿ ಖುಷಿ ಪಡುವಂತೆ ಆಗಲಿ. ಹಾಗೆ ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದು ಬರ್ತೇನೆ ಅಲ್ಲಿಯ ತನಕ ನಮಸ್ಕಾರ